ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ, ನಾನು ಏನು ಹೇಳಾಗಿಲ್ಲ ನಿಮಗೆ. ಏನೋ ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆ FIR.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದೆ. ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತೆ. ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ, ನಾನು ಏನು ಹೇಳಾಗಿಲ್ಲ ನಿಮಗೆ. ಏನೋ ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆ FIR.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದೆ. ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತೆ. ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ, ನಾನು ಏನು ಹೇಳಾಗಿಲ್ಲ ನಿಮಗೆ. ಏನೋ ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆ FIR.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದೆ. ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತೆ. ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ, ನಾನು ಏನು ಹೇಳಾಗಿಲ್ಲ ನಿಮಗೆ. ಏನೋ ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆ FIR.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದೆ. ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತೆ. ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ, ನಾನು ಏನು ಹೇಳಾಗಿಲ್ಲ ನಿಮಗೆ. ಏನೋ ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ. Every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದ. ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದೆ. ನೋಡಪ್ಪ, ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ. ನಾನು ಏನು ಹೇಳಂಗಿಲ್ಲ ನಿಮಗೆ. ಏನಾರು ಇದ್ರೆ ಇಂಪಾರ್ಟೆಂಟ್ ಏನು.
ಭೇಟಿ ಮಾಡಿದ್ರು ತಮ್ಮನ್ನ ಪೊನ್ನಣ್ಣ ಅವರು
ಆ ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಈ ವಿಚಾರದಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆ FIR.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ. Every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.